Snow Music Studio. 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 Snow Music Studio.
ಇವತ್ತಿನ ದಿವಸ, ನಾಳೆ ಭಾನುವಾರ, ಈ ನಮ್ಮ ಕ್ಯಾಂಪ್ ಆಫೀಸ್ ಅನ್ನೋದನ್ನೇನು ನಾವು ಇವತ್ತು ಕಟ್ಟಿದ್ದೀವಿ 3 ಕೋಟಿ ರೂಪಾಯಿನಲ್ಲಿ. ಬಹುಶಃ ಎಂ.ವಿ. ಕೃಷ್ಣಪ್ಪನವರು ಇಲ್ಲದೇ ಇದ್ರೂ ಸಹ ಅವರು ನನ್ನ ಕಣ್ಣುಗಳಲ್ಲಿ ನೋಡ್ತಾ ಇದ್ದಾರೆ ಇದನ್ನು. ನಮ್ಮ ಎಂಟೈರ್ ಸ್ಟೇಟಲ್ಲೇನೆ ಬಹುಶಃ ಇಂಥ ಒಂದು ಭವ್ಯವಾದ ಕ್ಯಾಂಪ್ ಆಫೀಸ್ ಇರಲಾರ್ದು. ಅದು ನಮ್ಮ ತಾಯಿ ಶ್ರೀಮತಿ ಪ್ರಮೀಳಾ ಎಂ.ವಿ. ಕೃಷ್ಣಪ್ಪನವರ ಭವನ ಅಂತ ಕೂಡ ಹೆಸರಿಟ್ಟಿದ್ದಾರೆ. ನಾನು ಭಾಳ ಧನ್ಯ ನಮ್ಮ ಅಧ್ಯಕ್ಷರಿಗೂ ಮತ್ತು ನಮ್ಮ ಎಲ್ಲ ನಿರ್ದೇಶಕರಿಗೂ. ಯಾಕಂದರೆ ಪ್ರೀತಿನಿಂದಾನೇ ಅವರೇನೇ ಇಲ್ಲ ಎಂ.ವಿ. ಕೃಷ್ಣಪ್ಪನವ್ರ ಹೆಸರಲ್ಲಿ ಚೆನ್ನಾಗಿ ಮಾಡಬೇಕು ನಾವು ಅನ್ನೋ ದೃಷ್ಟಿನಲ್ಲಿ ಇವತ್ತು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಈ ಭವ್ಯವಾದ ಒಂದು ಕ್ಯಾಂಪ್ ಆಫೀಸನ್ನು ಕಟ್ಟಿದ್ದೀವಿ. ಎಂ.ವಿ. ಕೃಷ್ಣಪ್ಪನವರು ಡೆನ್ಮಾರ್ಕ್ಗೆ 52ನೇ ಇಸ್ವಿನಲ್ಲಿ ನೆಹರು ಅವ್ರ ಕ್ಯಾಬಿನೆಟಲ್ಲಿದ್ದಾಗ, ನೆಹರು ಅವರು ಅವಾಗ ಬರೀ ನಮ್ಮ ತಂದೆಗೆ 30 ವರ್ಷ ಆಗಿತ್ತು. ಹುಡುಗ ಇವನು ಎಲ್ಲ ಚೆನ್ನಾಗಿ ನೋಡ್ತಾನೆ ಅನ್ನೋ ದೃಷ್ಟಿನಲ್ಲಿ, ರೈತ ಅನ್ನೋ ದೃಷ್ಟಿನಲ್ಲಿ ಅವ್ರಿಗೆ ಡೆನ್ಮಾರ್ಕು, ಸ್ವೀಡನ್ನು, ಹಾಲ್ಯಾಂಡು, ಯುರೋಪ್ ದೇಶಗಳು ಎಲ್ಲೆಲ್ಲಿ ಹಸುಗಳು ಹೆಚ್ಚಾಗಿ ಬೆಳೀತಾಯಿದ್ರು, ಇಟ್ಕೊಂಡಿದ್ರು, ಅಂಥ ದೇಶಗಳಿಗೆ ಕಳಿಸಿ ಅವರು ಈ HF ತಳಿಯನ್ನು ತಂದು ಈ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಎತ್ಕೊಂಬಂದು, ಪ್ಲೇನಲ್ಲಿ ಎತ್ಕೊಂಬಂದು ಅವ್ರನ್ನ ಇಲ್ಲಿ ಅರ್ಪಿಸಿ ಇವತ್ತಿನ ದಿವಸ ಈ ಒಂದು ಇದಕ್ಕೆ ತಲುಪಿದ್ದೀವಿ ನಾವು. ಇವತ್ತು ರೈತರಿಗೆ ಇದು ನಾವು 200-250 ಕೋಟಿ ರೂಪಾಯಿಗಳ ಟರ್ನ್ ಓವರ್ ನಮ್ಮ ಹಾಲಿನ ರೈತರಿಗೆ ಹಾಲು ಬಟವಾಡ ಸೇರ್ತಾ ಇದೆ ನಮಗೆ. ಇನ್ನೂ 2,000 ಕೋಟಿ ರೂಪಾಯಿ ದುಡ್ಡು ರೈತರಿಗೆ ಈ ಹಾಲು ಸಂಸ್ಥೆಯಿಂದ, ಒಕ್ಕೂಟದಿಂದ ಸೇರ್ತಾ ಇದೆ ಬಟವಾಡ. ಇದು ಬಹುಶಃ ಇನ್ಯಾವ ಸಂಸ್ಥೆಗಳಲ್ಲೂ ಇಂಥ ಒಂದು ವ್ಯವಸ್ಥೆ ಇಲ್ಲ. ನಮ್ಮ ತಾಲೂಕು ಇವತ್ತಿನ ದಿವಸ ಇಡೀ ಯೂನಿಯನ್ ಎರಡು ಜಿಲ್ಲೆಗಳಲ್ಲೂ ನಂಬರ್ ಒನ್ನಲ್ಲಿದ್ದೀವಿ ನಾವು. ಹಾಲಿನ ಪರಿಣಾಮದಲ್ಲಾಗಲಿ, ಹಾಲಿನ ಗುಣಮಟ್ಟದಲ್ಲಾಗಲಿ, ಎರಡರಲ್ಲೂ ನಾವೇ 8 ವರ್ಷದಿಂದ ನಾವು ಫಸ್ಟ್ ಪ್ಲೇಸಲ್ಲಿ ಬಂದ್ಕೊಂಡು ಇವತ್ತು
ಗುಣಮಟ್ಟ. ನಾಳೆ ಕಾರ್ಯಕ್ರಮ.
ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನಾಳೆ ಫಂಕ್ಷನ್ ಇದೆ. ರೈತರಿಗೆ ಎಲ್ಲರೂ ನಮಸ್ಕರಿಸಿ ಕೇಳ್ಕೊಳ್ತೀನಿ, ದಯವಿಟ್ಟು ಎಲ್ಲ ಬನ್ನಿ, ಇದು ನಿಮ್ಮ ಸಂಸ್ಥೆ. ಜೊತೆಗೆ ಎಂ.ವಿ. ಕೃಷ್ಣಪ್ಪನವ್ರದ್ದು ಶಿಲೆ ಕೂಡ ಈ ಸಂಸ್ಥೆಗಳವರು ಯಾವ ಸೊಸೈಟೀಸ್ ಇದ್ದಾರೋ ಅವರೇ ಸೇರ್ಕೊಂಡಿಲ್ಲ, ನಾವೇ ಅವ್ರದ್ದು ಕಟ್ಟಿಸ್ಬೇಕು ಅಂತ ಮನ್ಸು ಮಾಡಿ ಅವರೇ ದುಡ್ಡು ಹಾಕ್ಕೊಂಡು ಇವತ್ತು ಕಂಚಿನ ಒಂದು ಶಿಲೆಯನ್ನು,
ಕಂಚಿನ ಪ್ರತಿಮೆ. ಕಂಚಿನ ಪ್ರತಿಮೆ. ಪ್ರತಿಮೆ.
ಪ್ರತಿಮೆ ಪ್ರತಿಮೆ.
ಎಂ.ವಿ. ಕೆ ಕೃಷ್ಣಪ್ಪ ಅವ್ರ ಪ್ರತಿಮೆಯನ್ನು ಮಾಡಿದ್ದಾರೆ.
ಯಾರ್ಯಾರು ಬರ್ತಾರೆ ನಾಳೆ ಕಾರ್ಯಕ್ರಮ?
ನಾಳೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದ ಬೈರತಿ ಸುರೇಶ್ ಅವರು, ಆಮೇಲೆ ನಮ್ಮ ಚೀಫ್ ಮಿನಿಸ್ಟರ್ ಪೊಲಿಟಿಕಲ್ ಅಡ್ವೈಸರ್ ಆದಂಥ ನಜೀರ್ ಅಹ್ಮದ್ ಸಾಹೇಬರು ಬರ್ತಾರೆ. ಆಮೇಲೆ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ನಾರಾಯಣ ಸ್ವಾಮಿಯವರು, ಮುಖ್ಯವಾಗಿ ಹೇಳಬೇಕಾಗಿದ್ರೆ ನಾರಾಯಣ ಸ್ವಾಮಿಯವರು 15 ಗುಂಟೆ ಜಮೀನು ನಮಗೆ ಕೊಟ್ಟಿದ್ದಾರೆ ಅವರು. ಈ 15 ಗುಂಟೆನಲ್ಲಿ ಕಟ್ಟೋಕ್ಕೆ ಅವ್ರು ಕೊಟ್ಟಿರೋದಕ್ಕೆ ನಾವು ಇಷ್ಟು ದೊಡ್ಡ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಅವಕಾಶ ಆಯಿತು. ಬೇರೆ ಎಲ್ಲೂ ಇಷ್ಟು ಗೌರ್ಮೆಂಟಿಂದ ಕೊಡಿಸಿಲ್ಲ, ಅವ್ರು ಕೊಡಿಸಿದ್ದಾರೆ ನಮಗೆ. ಅವ್ರಿಗೆ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ. ಮತ್ತು
ತಾಲೂಕಿನ ಎಲ್ಲ MLAಗಳು, MLC.
ತಾಲೂಕಿನ ಎಲ್ಲ MLAಗಳಿಗೂ MLCಗಳೂ ಬರ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರಿಗೂ ನಾವು ಇನ್ವಿಟೇಷನ್ ಕಳಿಸಿ, ನಾನು ಪರ್ಸ್ನಲ್ಲಾಗಿ ಎಲ್ರಿಗೂ ಫೋನ್ ಮಾಡಿ ಮಾತಾಡಿದ್ದೀನಿ.
ರಮೇಶ್ ಕುಮಾರ್.